Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ನೋಡಿ, ಅದು ಅವರವರ ನಂಬಿಕೆ. ದೊಡ್ಡ ದೊಡ್ಡ ಪೂಜೆಗಳು, ಯಜ್ಞ ಯಾಗಗಳು ನಾವು ಮಾಡಿಕೊಂಡಾಗ ತುಂಬ ಒಳ್ಳೆಯದಾಗುತ್ತೆ. ನಾವು ಬಡವರು, ನಮ್ಮ ಹತ್ರ ದುಡ್ಡಿಲ್ಲ, ಸಾಲ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಈ ಪೂಜೆಗಳನ್ನೆಲ್ಲ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ನಮಗೆ ಒಳ್ಳೆಯದಾಗ್ತಾ ಇಲ್ಲ, ಯಾಕೋ ಕಷ್ಟಗಳು ಇದೇ ಥರ ರಿಪೀಟ್ ಆಗ್ತಾ ಇದೆ ಅನ್ನೋದು ಕೆಲವೊಬ್ಬರ ಮನಸ್ಥಿತಿ ಇರುತ್ತೆ. ದಯವಿಟ್ಟು ಆ ರೀತಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವೆಲ್ಲರೂ ಮನುಷ್ಯರು, ನಾವು ಒಬ್ಬರಿಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದಾಗ ಅವ್ರು ನಮ್ಮನ್ನು ತುಂಬ ಓಪ ಇವರು ಚೆನ್ನಾಗಿ ನೋಡ್ತಾ ಇದ್ದಾರೆ ಅಂತ ಅಂತಾರೆ. ಅದು ಮನುಷ್ಯರ ಸ್ವಭಾವ. ಆದರೆ ನಾವು ನಂಬಿರುವಂಥ ದೇವರು ಯಾವತ್ತೂ ಅಷ್ಟೇ ಹೀಗೆ ಹಿಂಗೆ ಪೂಜೆ ಮಾಡಬೇಕು, ಇದೇ ವೈಭವ ರೀತಿಯಲ್ಲೇ ಪೂಜೆ ಮಾಡಬೇಕು, ಆಡಂಬರದಿಂದ ಪೂಜೆ ಮಾಡಬೇಕು ಅನ್ನೋದು ದೇವರು ಯಾವತ್ತೂ ಕೂಡ ನಮಗೆ ಹೇಳೋದಿಲ್ಲ, ಕಷ್ಟನೂ ಕೊಡೋದಿಲ್ಲ. ನಾವು ಏನು ಮಾಡಿರ್ತೀವಿ ನಮ್ಮ ಇಡೀ ಜೀವನದಲ್ಲಿ, ನಾವು ಏನೆಲ್ಲ ಮಾಡ್ಕೊಂಡು ಬಂದಿರ್ತೀವಿ ನೋಡಿ, ಅದೇ ನಾವು ಈಗ ಪಡುವಂಥ ಕಷ್ಟಗಳಾಗಿರಬಹುದು ಅಥವಾ ಸುಖ ಆಗಿರಬಹುದು ಸ್ನೇಹಿತರೆ. ಅದು ಒಂದೊಂದು ಸಾರಿ ತುಂಬಾ ಒಳ್ಳೆಯವರಾಗಿದ್ದೀವಿ ನಾವು, ಯಾರಿಗೂ ಕೂಡ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಕೂಡ ನೋವನ್ನು ಕೊಡಬೇಕು ಅಂತ ಬಯಸುವಂಥ ಜೀವ ನಮ್ಮದಲ್ಲ. ಆದರೂ ನಮಗೇನೆ ಯಾಕೋ ತುಂಬ ನೋವು, ಕಷ್ಟ, ಕೆರಿಯರ್ ಲೈಫಲ್ಲೂ ಸರಿಯಾದಂಥ ಒಂದು ಹುಡ್ಕೊಳ್ಳೋದಕ್ಕೂ ಕೆಲಸ ಸಿಗ್ತಾಯಿಲ್ಲ ನಮಗೆ, ಅದು ಸರಿಯಾಗಿ ನಾವು ಬಿಲ್ಡ್ ಮಾಡ್ಕೊಳ್ಳೋದಕ್ಕಾಗ್ತಾಯಿಲ್ಲ. ಮನೆಯಲ್ಲೂ ಅಷ್ಟೇ, ನಮ್ಮ ಪರ್ಸ್ನಲ್ ಲೈಫು ಅಷ್ಟೇ, ಯಾವುದೂ ಚೆನ್ನಾಗಿಲ್ಲ, ತುಂಬ ನೋವಾಗುತ್ತೆ ಅನ್ನೋರು ತುಂಬ ಜನ ಇದ್ದಾರೆ ಸ್ನೇಹಿತರೆ. ಮೇಲ್ನೋಟಕ್ಕೆ ಮಾತ್ರ ನಮಗೆಲ್ಲ ಚೆನ್ನಾಗಿದೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಅದು ಎಲ್ಲವೂ ಒಂದು ರೀತಿಯಲ್ಲಿ ನೋವು ತರುವಂಥ ವಿಚಾರಗಳಾಗಿರುತ್ತೆ. ಅಂತಹವರು ಮರೆಯದೆ ಭಾನುವಾರದ ದಿನಗಳಲ್ಲಿ ಈ ಕುಂಕುಮದ ನೀರಿನ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆಗಾಗಿರಬಹುದು, ನಿಮಗಾಗಿರಬಹುದು, ನಿಮ್ಮ ಕರಿಯರ್ ಲೈಫ್ ಆಗಿರಬಹುದು, ಸೊಸೈಟಿಯಲ್ಲಿ ನಿಮ್ಮದೇ ಆದಂಥ ಒಂದು ಗೌರವ, ಘನತೆ ಎಲ್ಲವನ್ನು ಕಾಪಾಡಿಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಿಗೆ ಈ ಚಿಕ್ಕ ಪುಟ್ಟ ತಾಂತ್ರಿಕ ಪರಿಹಾರಗಳು ಅನ್ನೋದು ಅದು ಭಾನುವಾರದ ದಿನ ಮಾಡ್ಕೊಳ್ಬೇಕು ಅಂದರೆ ಯಾಕೆ ಅಷ್ಟೊಂದು ಭಾನುವಾರಕ್ಕೆ ನಾವು ತುಂಬಾ ಒಂದು ಪ್ರಿಯಾರಿಟಿ ಕೊಡ್ತೀವಿ ಅಂದರೆ, ಅಮಾವಾಸ್ಯೆ ಎಷ್ಟು ಪವರ್ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತು. ಅಷ್ಟು ಈಕ್ವಲ್ ಆಗಿರುವಂಥ ಒಂದು ದಿನ ಅನ್ನೋದಿದೆ ಅಂದರೆ ಅದು ಭಾನುವಾರ. ಅದಕ್ಕೋಸ್ಕರ ಭಾನುವಾರ ಮಾಡಿಕೊಂಡಾಗ ಈ ರೀತಿಯ ಪರಿಹಾರಗಳು ನಮಗೆ ಒಳ್ಳೆಯದನ್ನು ಮಾಡುತ್ತೆ. ನಾವು ಏನು ಕೇಳಿಕೊಂಡು ಮಾಡಿರ್ತೀವಿ ಅದು ರಿಸಲ್ಟು ಪಕ್ಕಾ ಬರುತ್ತೆ.
ಇದನ್ನು ಮಾಡ್ಕೊಳ್ಳೋದಕ್ಕೆ ನೀವು ಭಾನುವಾರ ಸಂಜೆ ಮಾಡ್ಕೊಳ್ಬೇಕು. ಯಾಕಂದರೆ ಸಂಜೆ ಆದಮೇಲೆ ತಣ್ಣನೆ ವಾತಾವರಣ ಅನ್ನೋದು ಇರುತ್ತೆ, ಮನಸ್ಸಿಗೆ ನಮಗೆ ಎಷ್ಟು ಸಮಾಧಾನವಾಗಿರುತ್ತೆ, ಅದೇ ಥರನೇ ನಮಗೆ ಆ ಶಕ್ತಿಗಳು ಅನ್ನೋದು ಕೂಡ ಬರುತ್ತೆ. ಎರಡು ರೀತಿಯಲ್ಲಿ, ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ. ನಾವು ಮಾಡಿಕೊಳ್ಳುವಂಥದ್ದು ನಮಗಿರುವ ಈ ಕೆಟ್ಟ ಸಮಯವನ್ನು ಓಡಿಸೋದಕ್ಕೆ ಅಂತ ಮಾಡಿಕೊಳ್ಳುವ ಪರಿಹಾರ ಇದಾಗಿರುತ್ತೆ. ಗಾಜಿನ ಲೋಟದ ಪರಿಹಾರ ಮಾತ್ರ ಮಾಡ್ಕೊಳ್ಳಿ. ನೀವು ಸ್ಟೀಲು ಅದು ಇದು ತಗೊಂಡಾಗ ಪರಿಹಾರ ಮಾಡ್ಕೊಳ್ತೀರಾ ಅಷ್ಟೇ, ರಿಸಲ್ಟ್ ಬರೋದಿಲ್ಲ. ಏಕೆಂದರೆ ಕೆಲವೊಂದು ಪರಿಹಾರಗಳು ಯಾವ ರೀತಿ ಇರುತ್ತೆ ಅಂದರೆ ಅದಕ್ಕೆ ರೀಪ್ಲೇಸ್ ಅನ್ನೋದು ಇರೋದಿಲ್ಲ, ಅದೇ ವಸ್ತುಗಳಾಗಿ ಇರಬೇಕಾಗುತ್ತೆ ಕೆಲವೊಂದಕ್ಕೆ ಮಾತ್ರ. ಅದಕ್ಕೋಸ್ಕರ ಗಾಜಿನ ಲೋಟವನ್ನು ತಗೊಳ್ಳಿ, ಚೆನ್ನಾಗಿ ನೀರನ್ನು ಅದರಲ್ಲಿ ತುಂಬಿಸಿ, ಪೂರ್ತಿಯಾಗಿ ತುಂಬಿಸೋದಕ್ಕೆ ಹೋಗ್ಬಿಡಿ. ಒಂದು ಸ್ಪೂನಷ್ಟು ಕುಂಕುಮ ಹಾಕಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕುಂಕುಮದ ನೀರಾಗುತ್ತೆ ಇದು. ಕಲ್ಲುಪ್ಪು ಅನ್ನೋದು ಇಡೀ ಮನುಷ್ಯನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಪ್ರಾಧಾನ್ಯವಾಗಿರುವಂಥ ವಸ್ತುಗಳಲ್ಲಿ ಕಲ್ಲುಪ್ಪು ಕೂಡ ಅಷ್ಟೇ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಸಮಸ್ಯೆಗಳನ್ನು ಬೇಗ ತೀರಿಸುತ್ತೆ, ಹಣಕಾಸಿನ ಸಮಸ್ಯೆಗಳನ್ನು, ಮುಖ್ಯವಾಗಿ ದೃಷ್ಟಿದೋಷಗಳನ್ನು, ನರದೃಷ್ಟಿ ದೋಷಗಳನ್ನು ತೆಗೆಸಿ ಬಿಸಾಕುತ್ತೆ. ಇಡೀ ಕಲ್ಲುಪ್ಪನ್ನು ಇದರೊಳಗಡೆ ಹಾಕಿ ಸ್ವಲ್ಪ ಅರಿಶಿಣವನ್ನು ಹಾಕಿ, ಧನಿಯಾ ಇದ್ದರೆ ನೀವು ಅದನ್ನು 7 ತಗೊಂಡು ಪುಡಿ ಮಾಡಿ ಹಾಕಬೇಕಾಗುತ್ತೆ. ಧನಿಯಾ ಇಲ್ಲ ಅನ್ನುವಂಥವರಾದರೆ ನೀವೇನು ಮಾಡಬೇಕು, ಸ್ವಲ್ಪ ಧನಿಯಾ ಪುಡಿಯನ್ನು ತಗೊಂಡು ಇದ್ರ ಒಳಗಡೆ ಹಾಕಬೇಕು. ಇಷ್ಟೆಲ್ಲವೂ ವಸ್ತುಗಳು ಇದ್ರೊಳಗಡೆ ಸೇರಿದಾಗ ಅದು ಒಂದು ಶಕ್ತಿದಾಯಕವಾದ ಕುಂಕುಮದ ನೀರಾಗಿ ಅದು ರೆಡಿಯಾಗುತ್ತೆ. ಇದನ್ನು ಕೈಯಲ್ಲಿಟ್ಕೊಂಡು ಒಂದೇ ಮನಸ್ಸಲ್ಲಿ ನಿಮ್ಮ ಮನಸ್ಸನ್ನು ನೀವು ತುಂಬಾ ಹತೋಟಿಯಲ್ಲಿ ಇಟ್ಕೊಂಡಿರಬೇಕು. ಆಗ ನಾವು ಮಾಡುವಂಥ ಈ ಪ್ರಯೋಗ ಏನಿರುತ್ತೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಾವು ಏನೋ ಮಾಡ್ತಾಯಿದ್ದೀವಿ, ಮನಸ್ಸಿನ್ನೆಲ್ಲೋ ಓಡ್ತಾ ಇದೆ, ಇನ್ನೇನೋ ಮಾಡಬೇಕು, ಇನ್ನೇನೋ ಬಯಸ್ತಾ ಇದೆ ಅಂದರೆ ನೀವು ಮಾಡಿರುವಂಥ ಪರಿಹಾರ ರಿಸಲ್ಟನ್ನು ಕೊಡೋದಿಲ್ಲ. ಇಷ್ಟನ್ನು ಮಾಡಿಬಿಟ್ಟಿದ್ದೆ ಕ್ಲೀನಾಗಿ ನಿಮ್ಮ ಮನೆ ಎಷ್ಟಿರುತ್ತೆ, ರೂಮು, ಹಾಲು, ಕಿಚನ್ನು, ಈ ಥರ ಬೆಡ್ರೂಮು, ಲಿವಿಂಗ್ ರೂಮು ಈ ಥರ ಇದ್ದಾಗ ಎಷ್ಟಿರುತ್ತೋ ಅಷ್ಟಕ್ಕೂ ನೀವು ತೋರಿಸ್ಬೇಕು. ಕ್ಲೀನಾಗಿ ತೋರಿಸ್ಕೊಳ್ತಾ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಬರಬೇಕು ಸ್ನೇಹಿತರೆ. ನಾವು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ ಅಂದರೆ ಕೆಲವೊಬ್ಬರು ಈ ತಪ್ಪನ್ನು ಮಾಡ್ತಾರೆ, ಅಂದರೆ ಕಾನ್ಸಂಟ್ರೇಷನ್ ಇಡೋದಿಲ್ಲ. ಆಗ ಏನಾಗುತ್ತೆ, ನಾವು ಮಾಡಿದಂಥ ಪರಿಹಾರ ವರ್ಕ್ ಆಗೋದಿಲ್ಲ. ಆಗ ಇಷ್ಟೆಲ್ಲ ಪರಿಹಾರಗಳು ಮಾಡ್ಕೊಂಡ್ವಿ, ಯಾವುದೇ ರೀತಿಯಾದಂಥ ರಿಸಲ್ಟು ಬರ್ತಾ ಇಲ್ಲ ನಮಗೆ ಅಕ್ಕ ಅಂತ ಹೇಳ್ತೀರಾ. ದಯವಿಟ್ಟು ಆ ಸಮಯ ನೀವು ನಂಬಿಕೆಯಿಂದ ಇದು ನಮಗಾಗಿ ಬಂದಿದೆ, ನಮಗೆ ನಂಬಿರುವಂಥ ದೇವರೇ ನಮಗೆ ತೋರಿಸ್ಕೊಟ್ಟಿರುವಂಥದ್ದು ಅನ್ನುವ ಒಂದು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯೆಲ್ಲ ನೀವು ಇದನ್ನು ಇಟ್ಕೊಂಡು ಓಡಾಡ್ತಾ ಒಂದು ಸಮಸ್ಯೆಗಳನ್ನು ಹೇಳ್ಕೊಳ್ಬೇಕು. ಈ ರೀತಿಯಾದಂಥ ಸಮಸ್ಯೆಗಳು ನಮ್ಮ ಮನೆಯಲ್ಲಿ ನಮಗೆ ಕಾಡ್ತಾ ಇದೆ, ಅದನ್ನೆಲ್ಲವೂ ಕೂಡ ಪೂರ್ತಿಯಾಗಿ ತೀರಿಸು ತಾಯಿ ಅಂತ ಕೇಳಿಕೊಂಡಿದ್ದೆ. ಇದನ್ನು ಓಡಾಡಬೇಕು. ಓಡಾಡಿಬಿಟ್ಟು ಸೀದಾ ತಗೊಂಡೋಗ್ಬಿಟ್ಟಿದೆ. ನೀವು ಒಂದು ಸ್ವಲ್ಪ ಸಮಯ ಪೂರ್ತಿಯಾಗಿ ತೋರಿಸ್ತೀರಾ, ಹಾಲಲ್ಲಿ ನಿಮ್ಮ ಮನೆಯಲ್ಲಿ ಇಡಬೇಕು. ಒಂದು ಕಡೆ ಇಟ್ಬಿಡಿ, ಒಂದು 10 ನಿಮಿಷ ಅಷ್ಟೇ, ಜಾಸ್ತಿ ಇಡೋದಕ್ಕೆ ಹೋಗಬೇಡಿ. ತದನಂತರ ತಗೊಂಡೋಗಿದ್ದೆ ನಿಮ್ಮ ಮನೆ ಮುಂದೆ ಸ್ವಲ್ಪ ದೂರದಲ್ಲೋ ಚರಂಡಿ ನೀರು ಹೋಗ್ತಾ ಇರುತ್ತೆ ಅಥವಾ ಗಿಡಗಳು ಮರಗಳು ಇರುತ್ತಲ್ವ, ಆ ಕಡೆ ಹೋಗ್ಬಿಟ್ಟು ಇದನ್ನು ಚೆಲ್ಲಿಬಿಟ್ಟು ಬಂದುಬಿಡಬೇಕು ಸ್ನೇಹಿತರೆ. ಇದನ್ನು ಚೆಲ್ಲಿಬಿಟ್ಟು ಬರುವಾಗ ನೆನಪಲ್ಲಿಟ್ಕೊಳ್ಳಿ, ಮೊದಲೇ ನೀವು ನಿಮ್ಮ ಮನೆಯ ಹೊರಗಡೆ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ನೀವು ಒಂದು ಬಿಂದಿಗೆ ಏನೋ ಒಂದು ನೀರನ್ನು ತಗೊಂಡೋಗಿ ಆಚೆ ಇಟ್ಬಿಟ್ಟು ತದನಂತರ ಕೈ ಕಾಲು ಮುಖ ತೊಳ್ಕೊಂಡು ವಾಪಸ್ ಬರಬೇಕು. ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ನಾವು ತಗೊಂಡು ಹೊರಗಡೆ ಹೋಗಿರ್ತೀವಿ, ಮತ್ತು ಅದನ್ನು ಚೆಲ್ಲಿಬಿಟ್ಟು ಬರಬೇಕಾದ್ರೆ ಕೈ ಕಾಲು ಮುಖ ತೊಳ್ಕೊಂಡು ಬಂದಾಗ ಅದು ಪೂರ್ತಿಗೊಳ್ಳುತ್ತೆ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.